ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಗುರು ಶುಕ್ರ ಶನಿಭ್ಯ ರಾಹುವೇ ಕೇತುವೆ ನಮಃ ಜೂನ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿರುತ್ತೆ ಯಾವ ಯಾವ ರಾಶಿಯವರಿಗೆ ಸುಖ ಸಂತೋಷ ಲಭ್ಯವಾಗುತ್ತೆ ಯಾವ ಯಾವ ರಾಶಿಯವರಿಗೆ ದುಃಖ ಆಪತ್ತು ತೊಂದರೆ ತಾಪತ್ರಯಗಳು ಬರುತ್ತೆ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು ಈ ಒಂದು ಮಾಸದ ಜೂನ್ ತಿಂಗಳ ಮಾಸದ ಭವಿಷ್ಯ ಹೇಗಿದೆ ಇದರ ಬಗ್ಗೆ ನಾವು ಗಮನವನ್ನು ಕೊಟ್ಟಾಗ ಮಿಥುನ ರಾಶಿ ಈ ಮಿಥುನ ರಾಶಿಯವರಿಗೆ ನಾವು ನೋಡಿದಾಗ ಮಿಥುನ ರಾಶಿಯವರಿಗೆ ಏನಪ್ಪಾ ಜನ್ಮದಲ್ಲೇ ಗುರು ಇದ್ದಾನೆ ಕರ್ಮಸ್ಥಾನದಲ್ಲಿ ಶನಿ ಸಂಚಾರವನ್ನು ಮಾಡ್ತಾನೆ ಅಧರ್ಮಕಾರಕನಾಗಿರ್ತಕ್ಕಂಥ ರಾಹು ಶನಿಯ ಕ್ಷೇತ್ರದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ ಎಲ್ಲವೂ ಕೂಡ ಅನುಕೂಲಗಳಾಗಬೇಕಲ್ವಾ ಜನ್ಮದಲ್ಲಿ ಗುರು ಅಂತಕ್ಕಂಥವರಿದ್ದಾರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನೀವು ಗುರು ಬಲವನ್ನ ಕಳ್ಕೊಂಡಿದ್ದೀರಾ ನೀವೇನ್ ಅನ್ಕೋತೀರಾ ಅದು ಸರಿಯಾಗಿ ಆಗಲ್ಲ ನಿಮ್ಮನ್ನ ಉಪಯೋಗಿಸ್ಕೋತಾರೆ ಬೇರೆಯವರು ಸ್ಥಾನ ಭ್ರಷ್ಟತ್ವ ಆಗತ್ತೆ ನಿಮ್ಮ ಹೆಸರಿಗೆ ಕಪ್ಪು ಮಸಿ ಬಳಿತಕ್ಕಂಥ ಸಾಧ್ಯತೆ ಸಂಪೂರ್ಣವಾಗಿ ಕಂಡು ಬರುತ್ತೆ ಗುರು ಜನ್ಮದಲ್ಲಿ ಏನ್ ಹೇಳ್ತಾನೆ ಸ್ಥಾನ ಭ್ರಷ್ಟತ್ವ ನೀವಿರ್ತಕ್ಕಂತ ಜಾಗದಲ್ಲಿ ನಿಮ್ಮ ಹೆಸರಿಗೆ ಕಪ್ಪು ಮಸಿ ಮಸಿಂತ ಬರುತ್ತೆ ಎಚ್ಚರಿಕೆಯನ್ನು ವಹಿಸಿ ಇಲ್ಲ ಅಂತ ಅಂದ್ರೆ ನಾನಾ ರೀತಿಯ ಸಮಸ್ಯೆಗಳನ್ನ ಅನುಭವಿಸಬೇಕಾಗತ್ತೆ ಆಗಾಗ ಶೀತ ಸಂಬಂಧವಾದ ರೋಗಗಳನ್ನ ಈ ಮಾಸದಲ್ಲಿ ಅನುಭವಿಸಬೇಕಾಗತ್ತೆ ಜೂನ್ ಮಾಸದಲ್ಲಿ ಏನೆಲ್ಲ ಶೀತ ಸಂಬಂಧ ಶೀತ ರೋಗ ವಾತರೋಗ ನೆಗಡಿ ಜ್ವರ ಇಂತ ಒಂದು ರೋಗಗಳನ್ನ ಅನುಭವಿಸಬೇಕಾಗತ್ತೆ ಇಡೀ ಶರೀರ ಆಯಾಸ ಅಂತಕ್ಕಂಥದ್ದಾಗತ್ತೆ ಈ ಮಿಥುನ ರಾಶಿಯವರಿಗೆ ಈಗ ಜನ್ಮದಲ್ಲೇ ಗುರು ಇರೋದ್ರಿಂದ ಮಾಡಬೇಕು ಹಣ ಮಾಡಬೇಕು ನಿಜ ಆದ್ರೆ ಎಲ್ಲ ಹೋಗ್ತಾ ಇದೆ ಯಾರಿಗೂ ಕೂಡ ಗೊತ್ತಿಲ್ಲ ಎಲ್ಲೋ ಒಂದ್ ಕಡೆ ಉಳಿತಾಯ ಮಾಡ್ತಾ ಇದ್ದೀನಿ ಅಂತ ನೀವ್ ಅನ್ಕೋತೀರಾ ಆದರೆ ಖರ್ಚಿನ ಮೇಲೆ ಖರ್ಚು ಖರ್ಚಿನ ಮೇಲೆ ಖರ್ಚು ಖರ್ಚಿನ ಮೇಲೆ ಖರ್ಚನ್ನ ನೀವು ಮಾಡ್ಕೋತಾ ಇದ್ದೀರಾ ಉಳಿತಾಯ ಅಂತಕ್ಕಂಥದ್ದು ಆಗ್ತಾ ಇಲ್ಲ ಉಳಿತಾಯದ ಬಗ್ಗೆ ಗಮನವನ್ನು ಹರಿಸತಕ್ಕಂತಹ ಕೆಲಸವನ್ನ ಮಾಡಿ ಖರ್ಚಿಗೆ ಕಡಿವಾಣ ಹಾಕಿ ಉದಾಸೀನತೆ ಅಂತಕ್ಕಂಥದ್ದನ್ನ ಮೊದಲು ಬಿಡಿ ಈ ಮಾಸದಲ್ಲಿ ಇಲ್ಲ ಅಂದ್ರೆ ಓವರ್ ಕಾನ್ಫಿಡೆಂಟ್ ಅಂತಕ್ಕಂಥದ್ದನ್ನ ನೀವು ಇಟ್ಕೊಂಡ್ರೆ ಹಾಗೆ ಆಗತ್ತೆ ಅದು ಮಾಡೇ ಮಾಡ್ತೀನಿ ಅಂತ ಅಂದ್ರೆ ಸ್ವಲ್ಪ ಯೋಚನೆಯನ್ನ ಮಾಡಬೇಕಾಗಿರತಕ್ಕಂತ ಒಂದು ವಿಚಾರ ಅದರಲ್ಲಿ ವಿಘ್ನಗಳನ್ನ ನೀವು ಅನುಭವಿಸಬೇಕಾಗತ್ತೆ ಇನ್ನು ಯಾರ್ಯಾರ ಮಿಥುನ ರಾಶಿಯವರು ವಾಹನ ಚಾಲನೆಯನ್ನ ಮಾಡ್ತೀರೋ ವಾಹನ ರಿಪೇರಿಗೋಸ್ಕರ ಜೂನ್ ತಿಂಗಳಲ್ಲಿ ಬಹಳಷ್ಟು ಖರ್ಚನ್ನ ಮಾಡಬೇಕಾಗತ್ತೆ ಅಥವಾ ವಾಹನದಿಂದ ತೊಂದರೆ ತಾಪತ್ರಯಗಳನ್ನ ಅನುಭವಿಸಬೇಕಾಗತ್ತೆ ಜಾಗ್ರತೆಯನ್ನು ವಹಿಸ್ತಕ್ಕಂತಹ ಕೆಲಸವನ್ನ ಮಾಡಿ ಜೊತೆಗೆ ಕುಟುಂಬದಲ್ಲಿ ನ್ಯೂನ್ಯತೆ ಅಂತಕ್ಕಂಥದ್ದು ಇರಲ್ಲ ಅನ್ಯೋನ್ಯತೆ ಅಂತಕ್ಕಂಥದ್ದು ಇರಲ್ಲ ಇಲ್ಲದೇ ಇರತಕ್ಕಂತ ಸಮಸ್ಯೆಗಳು ಅಂತಕ್ಕಂಥದ್ದು ಸೃಷ್ಟಿಯಾಗತ್ತೆ ಕನ್ನಡದಲ್ಲಿ ಗಾದೆ ಹೇಳ್ತಾರೆ ಹೇತಿಯಿಂದ ಪ್ರೀತಿ ಇಂದ್ರು ಅನ್ನೋ ಹಾಗೆ ನಿಮ್ಮಲ್ಲಿ ಇರ್ತಕ್ಕಂಥ ಮನೋಭಾವ ಅಂತಕ್ಕಂಥದ್ದು ಮನೋವ್ಯತೆ ಅಂತಕ್ಕಂಥದ್ದು ಮನಕ್ಲೇಶ ಅಂತಕ್ಕಂಥದ್ದು ನೀವೇನ್ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಕೂಡ ನಿಮಗೆ ಅರ್ಥ ಆಗಲ್ಲ ಅದಕ್ಕೋಸ್ಕರನೇ ಮಿಥುನ ರಾಶಿಯವರು ಪಿತೃಕಾರಕನಾಗಿರ್ತಕ್ಕಂಥ ಗುರು ಜನ್ಮದಲ್ಲಿದ್ದಾರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ದೇವತೆಗಳಿಗೆ ನಮನವನ್ನ ಸಲ್ಲಿಸ್ತಕ್ಕಂತ ಕೆಲಸ ಜೂನ್ ಮಾಸದಲ್ಲಿ ತಂದೆ ತಾಯಿಗೆ ಅವರಿಗೆ ರೆಸ್ಪೆಕ್ಟ್ ಅನ್ನ ಕೊಡ್ತಕ್ಕಂತಹ ಕೆಲಸವನ್ನ ಮಾಡಿ ಯಾವಾಗ ಮಾತೃದೇವೋಭವ ಪಿತೃದೇವೋಭವ ಅಂತ ನಾವು ಕರಿತೀವೋ ಆ ಮಾತೃ ದೇವತೆಯನ್ನ ಪೂಜೆಯನ್ನ ಮಾಡತಕ್ಕಂಥದ್ದು ಪಿತೃದೇವತೆಯನ್ನ ಪೂಜೆಯನ್ನ ಮಾಡ್ತಕ್ಕಂಥದ್ದು ತಂದೆ ತಾಯಿಗೆ ಪಾದ ಪೂಜೆಯನ್ನ ಮಾಡಿ ನಮಸ್ಕಾರವನ್ನ ಮಾಡತಕ್ಕಂತ ಕೆಲಸವನ್ನ ಮಾಡಿ ಪ್ರತಿ ಶನಿವಾರ ಆಂಜನೇಯನ ದೇವಾಲಯಕ್ಕೆ ಹೋಗ್ತಕ್ಕಂತಹ ಕೆಲಸವನ್ನ ಮಾಡಿ ಇದರಿಂದ ನಾನಾ ರೀತಿಯ ಅನುಕೂಲಗಳು ಬರ್ತಕ್ಕಂತ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಿ ಬಹಳಷ್ಟು ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ